ಮನಸ್ಸು ಮಾಡಿದರೆ ಜಗತ್ತಿನಲ್ಲಿ ಯಾರನ್ನಾದರೂ ಸೋಲಿಸಬಹುದು, ಆದರೆ ಸೋಲಿನಲ್ಲೂ ನಗುತ್ತಾ ಇರುವವರನ್ನು ಖಂಡಿತ ಸೋಲಿಸಲು ಸಾಧ್ಯವಿಲ್ಲ. ಹಾಗಾಗಿ ಸದಾ ನಗುತ್ತಾ ಇರಿ. ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಹುಚ್ಚೆಳ್ಳಿಂದ ಚಟ್ನಿ ಪುಡಿ ಮತ್ತು ಚಟ್ನಿ ಮಾಡ್ತಾ ಇದ್ದೀನಿ. ಹೇಗೆ ಮಾಡೋದು ಬನ್ನಿ. ಫಸ್ಟ್ ಈಗ ಹುಚ್ಚೆಳ್ಳು ತಗೊಂಡಿದ್ದೀನಿ. ನಂತರ ಕಾಯಿ, ಉಪ್ಪು, ಸ್ವಲ್ಪ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಜೀರಿಗೆ, ಇಷ್ಟೇ ಸಿಂಪಲಾಗಿ ಮಾಡೋ ಅಂಥದ್ದು.
ಮೆಣಸಿನ್ಕಾಯಿನ ಬ್ಯಾಡಗಿ ಮೆಣಸಿನ್ಕಾಯಿ ಸ್ವಲ್ಪ ಮತ್ತು ಒಣಮೆಣ್ಸಿನ್ಕಾಯಿ ಅಂದರೆ ಖಾರ ಮೆಣಸಿನ್ಕಾಯಿ ಮೂರು ಮೂರು ತೊಗೊಂಡಿದ್ದೀನಿ. ಈ ಹುಚ್ಚೆಳ್ಳನ್ನ ಸ್ವಲ್ಪ ಚೆನ್ನಾಗಿ ಹುರ್ಕೋಬೇಕು. ಅದು ಕೆಂಪು ಕಲರಾಗಿ ಪಟಪಟ ಅಂತ ಸಿಡಿಯುತ್ತೆ ನೋಡಿ, ಅಲ್ಲಿವರೆಗೂ ನೀಟಾಗಿ ಹುರ್ಕೊಂಬಿಡೋಣ. ಹುಚ್ಚೆಳ್ಳಂತೂ ನಿಮಗೆ ಗೊತ್ತಲ್ವಾ, ನಮ್ಮ ಹಿಂದಿನ ಕಾಲದಿಂದಲೂ ಈ ಚಟ್ನಿ ಫೇಮಸ್ಸು. ಅದರಲ್ಲೂ ಆರೋಗ್ಯಕ್ಕಂತೂ ತುಂಬ ಒಳ್ಳೆಯದು.
ವಾರಕ್ಕೊಂದ್ಸರಿನೋ ಇಲ್ಲ ತಿಂಗಳಿಗೊಂದ್ಸರಿನೋ ಈ ರಾಗಿ ರೊಟ್ಟಿ ಜೊತೆ ಹುಚ್ಚೆಳ್ಳು ಚಟ್ನಿ ಮಾಡ್ಕೊಂಡು ತಿನ್ನಿ. ಆದಷ್ಟು ಆರೋಗ್ಯನೂ ಚೆನ್ನಾಗಿರುತ್ತೆ, ಈ ಟೇಸ್ಟ್ಗಳು ಅವಾಗವಾಗ ಸವಿದಂಗೂ ಆಗುತ್ತೆ. ಈಗ ನೋಡಿ, ನಾನಂತೂ ತುಂಬ ಸಲ ಮಾಡ್ತಾ ಇರ್ತೀನಿ ಅವಾಗವಾಗ. ರಾಗಿ ರೊಟ್ಟಿ ಜೊತೆನೇ ಚೆಂದ ಇದು. ಈಗ ಹುಚ್ಚೆಳ್ಳು ಚೆನ್ನಾಗಿ ಹುರ್ಕೊಂಬಿಡೋಣ. ನೋಡಿ, ಸ್ವಲ್ಪ ಕಲರ್ ಚೇಂಜ್ ಆಗ್ತಾ ಇದೆ ನೋಡಿ, ನಿಮಗೆ ಗೊತ್ತಾಗ್ತಾ ಇದೆ. ಹುಚ್ಚೆಳ್ಳು ಚೆನ್ನಾಗಿ ನೀಟಾಗಿ ಹುರ್ಕೊಳೋದು ಬೇಕು ಮೊದಲು ಈ ಚಟ್ನಿಗೆ. ಹಸಿ ಹಸಿ ಆದರೆ ಟೇಸ್ಟ್ ಬೇರೆ ಥರ ಬಂದ್ಬಿಡುತ್ತೆ. ಹಂಗಾಗಿ ನೀಟಾಗಿ ಹುರ್ಕೊಂಬಿಡೋಣ. ಇದು ನಮ್ಮ ಅಮ್ಮ ನನಗೆ ಹೇಳ್ಕೊಟ್ಟಿತ್ತು, ಹಂಗಾಗಿ ಇದು ನನಗೆ ಸಖತ್ ಇಷ್ಟ ಈ ಚಟ್ನಿಗಳು ಅಂದರೆ. ಯಾವಾಗಲೂ ಕಾಯಿ ಚಟ್ನಿ ತಿಂದು ತಿಂದು ಬೋರ್ ಆಗಿರುತ್ತಲ್ಲ, ಈ ಥರ ಚಟ್ನಿಗಳನ್ನೆಲ್ಲ ಮಾಡ್ಕೋಬೇಕು.
ಹಾಗಾಗಿ
ಈಗ ನೋಡಿ, ಇಲ್ಲಿ ರೆಡಿ ಆಗಿದೆ, ಹುರಿದ್ಬಿಟ್ಟಿದ್ದೀನಿ. ನಂತರ ಅದೇ ಬಾಣಲಿಗೆ ನಾವೀಗೇನು ತೆಗೆದಿಟ್ಕೊಂಡಿದ್ದೆ ನೋಡಿ ಬೆಳ್ಳುಳ್ಳಿ, ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಕೊಂಡು ಅದನ್ನು ಸ್ವಲ್ಪ ಹುರ್ಕೊತಾ ಇದ್ದೀನಿ. ಇವೆಲ್ಲ ಡ್ರೈ ರೋಸ್ಟೇ, ಯಾವುದೇ ಎಣ್ಣೆ ಬೇಡ ನೋಡಿ. ಅದನ್ನು ಸಹ ಹುರ್ಕೊಳ್ಳೋಣ ಈಗ. ನಂತರ ಮೆಣಸಿನ್ಕಾಯಿನೂ ಸಹ ಹಾಕ್ಕೊತಾ ಇದ್ದೀನಿ. ಇದು ಒಂದು ವಾರ ಇಟ್ಕೊಂಡ್ರೂ ಹಾಳಾಗಲ್ಲ, ಒಂದು ತಿಂಗಳು ಇಟ್ಕೊಂಡ್ರು ಫ್ರಿಡ್ಜಲ್ಲಿ ಇಟ್ಕೊಂಡ್ರೂ ಹಾಳಾಗಲ್ಲ. ಬೇಕಾದಾಗ ರೊಟ್ಟಿ ಹಾಕೊಳ್ಳೋದು, ಚಟ್ನಿ ಇದ್ದೇ ಇರುತ್ತಲ್ವ, ಪೌಡರ್ ಆಯಿತು ಚಟ್ನಿನಾರ ಆಯಿತು, ಅವಾಗ ತಿನ್ನೋಕೆ ಚೆನ್ನಾಗಿರುತ್ತೆ ಈ ಥರ ಮಾಡಿ ಮಾಡಿಕೊಂಡ್ರೆ. ಸ್ವಲ್ಪ ಜೀರಿಗೆನೂ ಹಾಕೊಂಡು ಹುರ್ಕೊತಾ ಇದ್ದೀನಿ. ಸ್ವಲ್ಪ ಡ್ರೈ ಆಗಿ ಹಿಂಗೆ ಹುರ್ಕೊಳ್ಳೋಣ, ತುಂಬ ಚೆನ್ನಾಗಿರುತ್ತೆ ಈ ಚಟ್ನಿ. ಟ್ರೈ ಮಾಡಿ ನೋಡಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಕೊಟ್ಟು ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ
ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ಲೀಸ್. ನಂತರ ನೋಡಿ ಸ್ವಲ್ಪ ಕಾಯಿ ಹಾಕೊಂತ ಇದ್ದೀನಿ. ಎಲ್ಲರಿಗೂ ಮಾಡೋಕ್ಕೆ ಬರುತ್ತೆ, ಆದರೆ ವಿಡಿಯೋ ನೋಡಿದಾಗ ಆಸೆಯಾಗಿ ಈ ಚಟ್ನಿ ಮಾಡ್ಕೊಂಡು ನೋಡ್ತೀರಲ್ವ, ಹಂಗಾಗಿ ಈ ಚಟ್ನಿ ಮಾಡಿದೆ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಈಗ ನೋಡಿ ಹುರ್ಕೊಂಡಿರೋದೆಲ್ಲ ಹಾಕ್ಕೊತಾ ಇದ್ದೀನಿ, ಹುಚ್ಚೆಳ್ಳು ಹಾಕ್ಕೊತಾ ಇದ್ದೀನಿ. ನಂತರ ನೋಡಿ ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಜೀರಿಗೆ, ಕಾಯಿ ಇಷ್ಟು ಹಾಕ್ಕೊಂಡು ಫಸ್ಟು ಡ್ರೈ ರೋಸ್ಟ್ ಮಾಡ್ಕೊತೀನಿ. ಪೌಡ್ರು ಬೇಕು ನೋಡಿ, ಹುಚ್ಚೆಳ್ಳು ಪೌಡರು, ಹುಚ್ಚೆಳ್ಳು ಪುಡಿ ಅಂತೀವಿ. ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳಿ, ನಿಮ್ಗೆ ಎಷ್ಟು ಬೇಕಷ್ಟು.
ಡ್ರೈ ರೋಸ್ಟ್ ಮಾಡ್ಕೊಳ್ಳೋಣ ಫಸ್ಟು. ಇದು ಅಷ್ಟೇ ಚೆನ್ನಾಗಿರುತ್ತೆ. ಇದಕ್ಕೊಂಚೂರು ತುಪ್ಪ ಸೇರಿಸ್ಕೊಂಡು ತಿಂತಾಯಿದ್ರೆ ರೊಟ್ಟಿಗೆ ಆಹಾ ರುಚಿನೇ ಬೇರೆ. ಇದನ್ನ ವಿಡಿಯೋ ನೋಡಾರಾಯ್ತು ನೀವು ಹುಚ್ಚೆಳ್ಳು ಚಟ್ನಿ ಮಾಡ್ಕೋಬೇಕು ಬೆಳಗ್ಗೆ ಅಂದ್ಕೊತೀರ, ಹಂಗಾಗಿ ಈ ವಿಡಿಯೋ ಆಗ್ತಾ ಇರೋದು. ಎಲ್ಲರಿಗೂ ಬಂದೇ ಬರುತ್ತೆ ಹುಚ್ಚೆಳ್ಳು ಚಟ್ನಿ ಮಾಡೋದು, ಬಟ್ ಇರಲಿ ವಿಡಿಯೋ ಅಂತ ಹಾಕಿರೋದು. ಅದರಲ್ಲಿ ಸ್ವಲ್ಪ ಜನಕ್ಕೆ ಗೊತ್ತಿರಲ್ಲ, ಈ ಥರ ಪೌಡ್ರು ಮಾಡ್ಕೋಬೇಕು ಇಲ್ಲ ಚಟ್ನಿ ಮಾಡ್ಕೋಬೇಕು, ಎರಡು ಥರನೂ ಮಾಡ್ಕೋಬೋದು ಅಂತ. ಹಾಗಾಗಿ ಗೊತ್ತಿಲ್ಲದಲ್ಲೇ ಇರೋರಿಗೆ ಈ ವಿಡಿಯೋ ನೋಡಿ ಇದೇ ಥರ ಮಾಡ್ಕೊಂಡು ನೋಡಿ, ರುಚಿ ತುಂಬ ಚೆನ್ನಾಗಿರುತ್ತೆ, ರೊಟ್ಟಿಗಳಿಗಂತೂ ಸಖತ್ತಾಗಿರುತ್ತೆ. ನಂತರ ಸ್ವಲ್ಪ ತೆಗೆದಿಟ್ಕೊಂಡ್ಬಿಟ್ಟು ಅದಕ್ಕೆ ಸ್ವಲ್ಪ ನೀರು ಸೇರಿಸ್ಕೊಂಡು ಈಗ ಚಟ್ನಿ ಅದಕ್ಕೆ ತಗೊಂಡು ಚಟ್ನಿ ಮಾಡ್ಕೊತಾ ಇದ್ದೀನಿ. ಇದು ಅಷ್ಟೇ ಒಂದೆರಡು ದಿನ ಇಟ್ಕೊಂಡು ತಿನ್ಬೋದು. ನೀರು ಹಾಕಿರೋದ್ರಿಂದ ಈ ಒಂದೆರಡು ದಿನ ಇಟ್ಕೊಂಡು ತಿನ್ಬೋದು. ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ. ಇಷ್ಟ ಆದರೆ ಗೊತ್ತಲ್ವಾ, ಲೈಕ್ ಕೊಟ್ಟು ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಲ್ಲಂತೂ ಹುಚ್ಚೆಳ್ಳು ಚಟ್ನಿ ಪುಡಿ ಮತ್ತು ಚಟ್ನಿ ರೆಡಿಯಾಗಿದೆ. ಈಗೇನಿದ್ರು ರೊಟ್ಟಿ ಜೊತೆ ಬ್ಯಾಟಿಂಗ್ ಶುರು ಮಾಡೋದಷ್ಟೇ. ಇಷ್ಟೊತ್ತು ವಿಡಿಯೋ ನೋಡಿದ ಎಲ್ಲರಿಗೂ ಸಹ ನನ್ನ ಹೃದಯಪೂರ್ವಕ ಧನ್ಯವಾದಗಳು. Thank you for watching.